ಗೊರೂರು ಜಲಾಶಯವು ಭರ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಗೆ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಯಬಿಡಲಾಗುತ್ತಿದ್ದು, ಹೇಮಾವತಿ ನದಿಯು ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿಯ ತಗ್ಗು ಪಾತ್ರದ ಜನರು ಎಚ್ಚರವಾಗಿರಬೇಕು ಎಂದು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಪಾಯಿಂಟ್ ಮೂರು ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಮನವಿ ಮಾಡಿದರು. ಗದ್ದೆ ಹೊಸೂರು, ಚಿಕ್ಕ ಮಂದಗೆರೆ, ಶ್ರವಣೂರು, ಬಂಡಿಹೊಳೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರು ನುಗ್ಗಿದ್ದು, ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಎಚ್ಚರವಾಗಿರುವ ಜೊತೆಗೆ ನದಿಗೆ ಬಟ್ಟೆ ಒಗೆಯಲು, ದನಕರುಗಳಿಗೆ ನೀರು ಕುಡಿಸಲು ನದಿಗೆ ಇಳಿಯಬಾರದು ಎಂದು ಎಚ್ಚರಿಸಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್, ಗೊರೂರು ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗುತ್ತಿದ್ದು, ನದಿಗೆ ಹರಿಯ ಬಿಡುವ ನೀರಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ರೈತ ಬಾಂಧವರು ಎಚ್ಚರವಾಗಿರಬೇಕು. ನದಿಯ ಪಾತ್ರದ ತಗ್ಗುಗಳಲ್ಲಿ ವಾಸವಾಗಿರುವ ಜನರು ಸುರಕ್ಷಿತ ಪ್ರದೇಶಕ್ಕೆ ತೆರಳಬೇಕು. ನದಿಗೆ ಇಳಿಯುವುದು, ದನಕರುಗಳನ್ನು ತೊಳೆಯಲು ನದಿಗೆ ಹೋಗುವುದು ಸೇರಿದಂತೆ ನದಿಯ ಪಾತ್ರದತ್ತ ತೆರಳಬಾರದು ಎಂದು ತಿಳಿಸಿ ಎಚ್ಚರಿಕೆ ಸೂಚನಾ ಫಲಕಗಳನ್ನು ಹಾಕಿಸಿದ್ದಾರೆ.
ಆದೇಶದ ಮೇರೆಗೆ ಹೇಮಾವತಿ ಡ್ಯಾಮಿನಲ್ಲಿ ಈಗ ನಲವತ್ತು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇದೆ. ಈಗ ಆಲ್ರೆಡಿ ನಮ್ಮ ನದಿ ನದಿಗೆ ಇಪ್ಪತ್ತ ಒಂಬತ್ತು ಸಾವಿರ ಕ್ಯೂಸೆಕ್ಸ್ನ ಬಿಟ್ಟಿದ್ದೀವಿ. ನದಿ ನದಿ ದಡದಲ್ಲಿ ಇರ್ತಕ್ಕಂಥ ಜನ ಜಾನುವಾರುಗಳು, ಸಾರ್ವಜನಿಕರು ಯಾವುದು ಯಾರು ಕೂಡ ನದಿ ಹತ್ರಕ್ಕೆ ಹೋಗಬಾರ್ದು. ಅಪಾಯ ಮಟ್ಟ ಇನ್ನೂ ಕೂಡ ನೀರು ಜಾಸ್ತಿ ಆಗ್ಬೋದು. ಯಾಕೆ ಅಂತಂದ್ರೆ ಯಾರು ಕೂಡ ಇಳಿಬಾರ್ದು, ಹೋಗ್ಬಾರ್ದು. ಮತ್ತೆ ಬಟ್ಟೆ ತೊಳೆಯೋದೇ ಅಲ್ಲಿ, ಹಸುಗಳು ತೊಳೆಯೋದಲ್ಲಿ ಯಾವುದನ್ನು ಕೂಡ ಇಳಿ ಇಳಿದು, ಆಮೇಲೆ ಪ್ರವಾಸಿಗೋಸ್ಕರ ಬಂದು ನೋಡುವಂಥದ್ದು ಮತ್ತೆ ಸೆಲ್ಫಿ ತಗೊಳ್ಳುವಂಥದ್ದು ಯಾವುದು ಕೂಡ ಮಾಡಬಾರ್ದು. ನಾವೀಗ ಆಲ್ರೆಡಿ ಪಂಚಾಯತಿ ಅವರಿಗೆ ಮತ್ತೆ ರೆವಿನ್ಯೂನವ್ರಿಗೂ ಕೂಡ ಈಗ ಆಲ್ರೆಡಿ ಪ್ರಕಟಣೆ ಹೊರಡಿಸಿದೀವಿ. ಅವರು ಕೂಡ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಕ್ಷಣಾ ಇಲಾಖೆಯವರು ಕೂಡ ಪೊಲೀಸ್ನವರು ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಡೇ ನೈಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ.
ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಗೊರೂರು ಜಲಾಶಯದಿಂದ ಹೆಚ್ಚಿನ ನೀರನ್ನು ಹೊರ ಬಿಡ್ತಾ ಇರೋದ್ರಿಂದ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ ಮೂವತ್ತರಿಂದ ನಲವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ, ಮೂವತ್ತು ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅದು ಪ್ರವಾಹ ಇರೋದ್ರಿಂದ ಈಗೇನು ಏನು ಪ್ರವಾಹ ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿದೆ ಅಲ್ಲ, ಈಗಾಗಲೇ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಜನವ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನು ಮತ್ತು ಅವರಿಗೆ ಮನವರಿಕೆಯನ್ನು ಮಾಡಿಕೊಳ್ಳಲಾಗಿದೆ.
ಸಾವಿರ ಕ್ಯೂಸೆಕ್ಸ್.
ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ. ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಜಲಾನಯನ ಇಲಾಖೆ ಇರ್ಬೋದು ಆಗಿರ್ಬೋದು, ಎಲ್ಲರೂ ಮತ್ತು ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಈ ಒಂದು ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡಿಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಹಕಾರ ಸಾರ್ವಜನಿಕರು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಈ ಒಂದು ಪ್ರವಾಹದ ಎಚ್ಚರಿಕೆಯನ್ನು ಇರಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕರಲ್ಲಿ ಕೋರ್ಕೊಳ್ತೀವಿ.
ಚೆನ್ನಾಗಿ ಗಳು ಆ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಆ ಈಗ ನೀರು ಆ, ಜಾಸ್ತಿ ಇರುವುದ್ರಿಂದ, ಆ, ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ. ಆ ಜೀವ ಹೋದ ನಂತರ ನಾವು ತರಕ್ ಆಗಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನೀರಿಗೆ ಇಳಿಬೇಡಿ, ಈಜು ಈಜಕ್ಕೂ ಹೋಗ್ಬೇಡಿ. ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡಕ್ ಹೋಗೋದು ಸುರಕ್ಷತೆ ಅಲ್ಲ. ಅದರಿಂದ ಅದನ್ನು ಮೀನ್ ಹಿಡಿಯೋದು ಇದೆಲ್ಲ ಮಾಡಕ್ ಹೋಗ್ಬೇಡಿ. ಆ ಇದನ್ನ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಆ ಜೊತೆಗೆ ನಿಮ್ಮ ಸ್ವತ್ತುಗಳನ್ನು ಕೂಡ, ಈಗ ದನಕರುಗಳು ಇರ್ಬೋದು, ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗೆದಿಡಿ. ಆಲ್ರೆಡಿ ನಿನ್ನೆನೋ ಮೊನ್ನೆನೋ ಕೂಡ ನಾವು ಮೈಕ್ ತಗೊಂಡು ಅನೌನ್ಸ್ ಎಲ್ಲ ಮಾಡಿದೀವಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ.
ಹಾ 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 ಹೌದು, ಲೈವಲ್ಲಿ ಇದೀನಿ.
ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ಆ, ತುಂಬಾ ಕಾಳಜಿ ತಕೊಳ್ಳಿ ಅಂತ ಕೇಳ್ತಾ ಇದ್ವಿ.
ಒಂದ್ ನಿಮಿಷ ಮಾತಾಡ್ತೀನಿ ಪೇಪರ್.
ಜೊತೆಗೆ ನಾವು ಪೊಲೀಸರನ್ನು ಕೂಡ ಹಾಕಿದ್ದೀವಿ. ಈಗ ಇವತ್ತಿಂದ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಹಾಕ್ಲಿದ್ದೀವಿ.
ಹೇಮಾವತಿ ನದಿ ಪಾತ್ರದ ಹೇಮಗಿರಿ ಅಣೆಕಟ್ಟೆ ಹಾಗೂ ಮಂದಗೆರೆ ಅಣೆಕಟ್ಟೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿ, ತಾಲ್ಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್, ಪಿಡಿಒ ದಯಾಶಂಕರ್, ಎಎ ವಿಶ್ವನಾಥ್, ಸಹಾಯಕ ಇಂಜಿನಿಯರ್ಗಳಾದ ನಾಯಕ್, ರಾಘವೇಂದ್ರ ಹಾಗೂ ಸಹಾಯಕ ಕಿರಿಯ ಇಂಜಿನಿಯರ್ಗಳು ಹಾಗೂ ನೀರಾವರಿ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.